karnataka ದಲ್ಲಿ ನಡೆಯುವ ರಾಜ್ಯೋತ್ಸವ ಕಾರ್ಯಕ್ರಮಕ್ಕೂ ಗಲ್ಫ್ ನಾಡಿನಲ್ಲಿ ಹಮ್ಮಿಕೊಳ್ಳುವ ರಾಜ್ಯೋತ್ಸವಕ್ಕೂ ಒಂದಿಷ್ಟು ವ್ಯತ್ಯಾಸವಿದೆ. ಅದೇನು ವ್ಯತ್ಯಾಸ ಎಂದ್ರೆ, ಗಲ್ಫ್ ನಾಡಿನಲ್ಲಿ ನಡೆಯುವ ಕಾರ್ಯಕ್ರಮಗಳಿಗೆ ಹೊಸತನವಿರುತ್ತೆ. ಕನ್ನಡಿಗರೆಲ್ಲರೂ ಒಟ್ಟು ಸೇರ್ತಾರೆ, ಕನ್ನಡ ಭಾಷೆಯನ್ನ ಮಾತನಾಡ್ತಾರೆ. ಅಲ್ಲಿ ಕನ್ನಡ ಭಾಷೆ, ಕಲೆ ಮತ್ತು ಸಂಸ್ಕೃತಿಯ ಅನಾವರಣವಾಗುತ್ತೆ. karnataka ಸಂಘ ದುಬೈ ವತಿಯಿಂದ ಪ್ರತಿ ವರ್ಷವೂ ನಡೆಸಿಕೊಂಡು ಬರುವ ರಾಜ್ಯೋತ್ಸವ ಸಮಾರಂಭ ಈ ಬಾರಿಯೂ ಕರ್ನಾಟಕ ರಾಜ್ಯೋತ್ಸವ ಎರಡ್ ಸಾವಿರದ ಇಪ್ಪತ್ತೈದು ಕಾರ್ಯಕ್ರಮವು ಇತ್ತೀಚೆಗೆ ದುಬೈಯ ನ್ಯೂ ಡಾನ್ ಪ್ರೈವೇಟ್ ಶಾಲಾ ಸಭಾಂಗಣದಲ್ಲಿ ಅದ್ದೂರಿಯಾಗಿ ನೆರವೇರಿತು. ಕಾರ್ಯಕ್ರಮದ ಉದ್ಘಾಟನೆಯನ್ನು karnataka ಸರ್ಕಾರದ ಮಾನ್ಯ ಸಚಿವರಾದ ಶ್ರೀ ವೆಂಕಟೇಶ್ ಹಾಗೂ karnataka ಸಂಘದ ಪೋಷಕರಾಗಿರುವಂತಹ ಶ್ರೀ ಬಿ ಆರ್ ಶೆಟ್ಟಿ ಅವರು ನಿರ್ವಹಿಸಿದರು. ಮುಖ್ಯ ಅತಿಥಿಗಳಾಗಿ ಕಾರ್ಯಕ್ರಮದ ಶೀರ್ಷಿಕೆಯ ಮುಖ್ಯ ಪ್ರಾಯೋಜಕರಾದ ಶ್ರೀ ಕುಶಾಲ್ ಗೌಡ, ಸಹ ಪ್ರಾಯೋಜಕರಾದ ಶ್ರೀ ನೀಲೇಶ್ ಮತ್ತು ಚಲನಚಿತ್ರ ನಟಿಯರಾದ ಶ್ರೀಮತಿ ಜಯಮಾಲಾ, ನಟಿ ಸಪ್ತಮಿ ಗೌಡ, ನಟರಾದ ಡಾಲಿ ಧನಂಜಯ, ಸನಿಲ್ ಗುರು ಮತ್ತು ಅನಿವಾಸಿ ಉದ್ಯಮಿಗಳಾದ ಇಬ್ರಾಹಿಂ ಗಡಿಯಾರ್, ಎಂಇ ಮೂಳೂರ್, ರೋನಾಲ್ಡ್ ಮಾರ್ಟಿಸ್, ಸಂಜಯ್ ಗೌಡ, ಪ್ರವೀಣ್ ಶೆಟ್ಟಿ, ಜಕಾರಿಯಾ ಜೌಕಟ್ಟೆ ಉಪಸ್ಥಿತರಿದ್ದರು. ಸಭಾಧ್ಯಕ್ಷರಾದ ಯುಟಿ ಖಾದರ್ ಮತ್ತು ವಿಧಾನ ಪರಿಷತ್ ಸದಸ್ಯೆ ಶ್ರೀಮತಿ ಆರ್ತಿ ಕೃಷ್ಣನ್ ರವರ ಉಪಸ್ಥಿತಿ ಕಾರ್ಯಕ್ರಮಕ್ಕೆ ಮತ್ತಷ್ಟು ಮೆರುಗು ನೀಡಿತು.
ಕನ್ನಡ ನಮ್ಮ ಜೀವನ, ಕನ್ನಡ ನಮ್ಮ ಉಸಿರು, ಕನ್ನಡ ನಮ್ಮ ರೈತ, ಕನ್ನಡ ನಮ್ಮ ಜೀವ, ಕನ್ನಡ ನಮ್ಮ ತಾಯಿ, ತಾಯಿಯೇ ಮಾತೃಭಾಷೆ. ಕನ್ನಡ ಅಂದ್ರೆ ಕುವೆಂಪು, ಕನ್ನಡ ಅಂದ್ರೆ ರಾಜ್ಕುಮಾರ್. ನಾವು ಬಂದಿರೋದಕ್ಕಿಂತ ನನಗೆ ಇಲ್ಲಿ ತುಂಬಾ ಖುಷಿ ಆಗ್ತಿರೋದು, ಇಂಥ ಮರಳುಗಾಡಿಗೆ ಬಂದು ದೊಡ್ಡ ದೊಡ್ಡ ಹುದ್ದೆಯಲ್ಲಿ ತಾವೆಲ್ಲರೂ ಕೂಡ ಕಾರ್ಯನಿರ್ವಹಿಸುವಂತವ್ರು, ಒಂದು ಕಿಂಚಿತ್ ಕೂಡ ಅಹಂ ಇಲ್ಲದೆ ಎಲ್ಲರೂ ಹೇಗೆ ಕೆಲಸ ಮಾಡ್ತಿದ್ದೀರಾ ಅಂತಂದ್ರೆ, ಇದು ರೀ ಕನ್ನಡದ ಕೆಲಸ, ಇದು ರೀ ನಿಮಗೆ ನಾವು ಕೊಡುವಂತ ಗೌರವ. ನಿಮ್ಮೆಲ್ಲರಿಗೂ ಕೂಡ ನಿಜವಾದ ನಿತ್ಯೋತ್ಸವವನ್ನ, ನಿತ್ಯ ಸ್ಮರಣೆಯನ್ನ ಒಂದು ದಿನ ಆಚರಣೆ ಮಾಡದೆ ಕನ್ನಡವನ್ನ ಉಳಿಸುವಂತಹ, ಕನ್ನಡವನ್ನ ಬೆಳೆಸುವಂತಹ, ಕನ್ನಡದಲ್ಲಿ ಮಕ್ಕಳಿಗೆ ಅವರಿಗೆ ಉಚಿತವಾಗಿ ಶಾಲೆಗೆ ಅವ್ರಿಗೆ ಪಾಠ ಹೇಳಿಕೊಡುವಂತ ಕೆಲಸವನ್ನ ಮಾಡ್ತಿದ್ದೀರಿ. ಇದೇ ದೇವರ ಕೆಲಸ, ಇದೇ ನಮ್ಮ ಸಂಸ್ಕೃತಿ.
ದುಬೈಯ ಕನ್ನಡ ಸಂಘದ ದುಬೈ ಇದರ ರಜತ ಮಹೋತ್ಸವ ಕಾರ್ಯಕ್ರಮದಲ್ಲಿ ನಾವೆಲ್ಲ ಇವತ್ತು ಬಂದು ಭಾಗವಹಿಸ್ತಿದ್ರೆ ಅದು ನಿಮ್ಮ ಪ್ರೀತಿ ವಿಶ್ವಾಸ ನಮ್ಮಲ್ಲಿ ತಂದು ನಿಲ್ಲಿಸಿದ. ವಿದೇಶದಲ್ಲಿರುವಂತಹ ಎಲ್ಲ ಕನ್ನಡಿಗರನ್ನು ಒಟ್ಟಾಗಿ ಒಗ್ಗಟ್ಟಾಗಿ ಪ್ರೀತಿ ವಿಶ್ವಾಸ ಒಂದು ಸಂಘಟನೆಯಾಗಿ ನಿರ್ವಹಣೆ ಮಾಡೋ ಕೆಲಸ ಇದ್ರೆ ಅದು ಕನ್ನಡ ಸಂಘದ ಇವತ್ತು ದುಬೈಯಲ್ಲಿ ಮಾಡ್ತಾ ಇದೆ. ನಮ್ಮ ಎಲ್ಲ ಕನ್ನಡದ ಒಗ್ಗಟ್ಟು ಯಾವ್ದಂತ ಹೇಳಿದ್ರೆ ನಮ್ಮ ಪ್ರೀತಿ ವಿಶ್ವಾಸ, ಸಾಮರಸ್ಯ, ಏಕತೆ ಅದು ನಮ್ಮ ಶಕ್ತಿಯಾಗಿದೆ. ಸಾಮರಸ್ಯ ಅಂತ ಹೇಳಿದ್ರೆ ಎಲ್ಲ ಭಿನ್ನಾಭಿಪ್ರಾಯ ಇಟ್ಟುಕೊಂಡು ಅದನ್ನು ಸ್ವೀಕರಿಸಿಕೊಂಡು ಪರಸ್ಪರ ಚರ್ಚಿಸಿ ಅರ್ಥ ಮಾಡಿಕೊಂಡು ನಾವೆಲ್ಲ ಕನ್ನಡಿಗರಂತಾನೆ ಒಗ್ಗಟ್ಟಿನ ಮುಂದೆ ಹೋಗ್ತೇವಲ್ಲ, ಅದು ನಿಜವಾದ ಸಾಮರಸ್ಯ. ಕನ್ನಡ ಭಾಷೆ ಬೆಳಿಬೇಕಾದ್ರೆ ಇನ್ನೊಂದು ಭಾಷೆಯನ್ನು ದ್ವೇಷಿಸಿದ್ರೆ ಅದು ಬೆಳೀಲಿಕ್ಕೆ ಸಾಧ್ಯ ಇಲ್ಲ. ಕನ್ನಡ ಭಾಷೆ ಬೆಳಿಬೇಕಾದ್ರೆ ಅದು ಬೇರೆ ಭಾಷೆ ನಾವು ಪ್ರೀತಿಸಿಕೊಂಡ್ರೆ ಮಾತ್ರ ಕನ್ನಡ ಭಾಷೆ ಬೆಳೀಲಿಕ್ಕೆ ಸಾಧ್ಯವಾಗ್ತದೆ.
ಅದ್ದೂರಿಯಾಗಿ ನಡೆದ ಕಾರ್ಯಕ್ರಮದಲ್ಲಿ ಕರಾವಳಿಯ ಮುಖ್ಯ ಆಕರ್ಷಣೆಯಾದ ಹುಲಿವೇಷ, ಮನರಂಜನೆ, ಮಕ್ಕಳ ಕಾರ್ಯಕ್ರಮಗಳಿದ್ದವು ಹಾಗೂ ಉದ್ದಿಮೆಯ ಕಾರ್ಯಾಗಾರ ನಡೆದವು. ಕಾರ್ಯಕ್ರಮದಲ್ಲಿ ಎಂದಿನಂತೆ ಪ್ರತಿ ವರ್ಷವೂ ನೀಡಲ್ಪಡುವ ಸಾಧಕರಿಗೆ ಪ್ರಶಸ್ತಿಯನ್ನು ನೀಡಿ ಗೌರವಿಸಲಾಯಿತು. ಸಾಹಿತ್ಯ ಕ್ಷೇತ್ರಕ್ಕೆ ನೀಡಿದ ಕೊಡುಗೆಯನ್ನು ಪರಿಗಣಿಸಿ ಅನಿವಾಸಿ ಬರಹಗಾರ ಇರ್ಷಾದ್ ಮೂಡುಬಿದ್ರೆ ಅವರಿಗೆ ಹಾಗೂ ಸಮಾಜ ಸೇವೆಗೆ ಸಮದ್ ಬಿರಾಳಿ ಅವರಿಗೆ ರಾಜ್ಯೋತ್ಸವ ಪ್ರಶಸ್ತಿಯನ್ನು ನೀಡಿ ಗೌರವಿಸಲಾಯಿತು.
ಮೂಡಬಿದಿರೆಯ ಕವಿ, ಚುಟುಕು ಕವಿಯೇ, ಚುಟುಕುಗಳಿರಲಿ, ಕವನಗಳಿರಲಿ, ಕತೆಗಳಿರಲಿ, ಎಲ್ಲಕ್ಕೂ ಸೈ ನಮ್ಮ ಇರ್ಷಾದ್ ಮೂಡಬಿದಿರೆಯವರು. ಸೋಷಿಯಲ್ ಮೀಡಿಯಾದ ಹಾವಳಿಗಳು ಬರುವ ಮೊದಲೇ ಸಂಪಾದಕರ ಮೂಲಕ ತನ್ನ ಕವನಗಳನ್ನ, ತನ್ನ ಬರಹಗಳನ್ನ ಪ್ರಸ್ತುತಪಡಿಸಿದವರು.
ಇರ್ಷಾದ್ ಮೂಡಬಿದ್ರಿ. ದುಬೈಯಲ್ಲಿ ನೆಲೆಸಿರುವ ಶ್ರೀಯುತ ಇರ್ಷಾದ್ ಮೂಡಬಿದ್ರಿ ಕವಿಯಾಗಿ, ಬರಹಗಾರರಾಗಿ ಜನಮಾನಸದಲ್ಲಿ ಚಿರಪರಿಚಿತರಾಗಿದ್ದಾರೆ.
ಕರಾವಳಿ karnataka ದ ಉಚ್ಚಿಲದಲ್ಲಿರುವ ಶ್ರೀ ಹಮೀದ್ ಬಿರಾಲಿ ಮತ್ತು ಶ್ರೀಮತಿ ನೂರ್ಜಾನ್ ದಂಪತಿಗಳ ಮಗನಾಗಿರುವ ತಾವು ಸಮಾಜ ಸೇವೆಯಲ್ಲಿ ತಮ್ಮನ್ನ ಸಂಪೂರ್ಣವಾಗಿ ತೊಡಗಿಸಿಕೊಂಡಿರುವಿರಿ. ಕಷ್ಟದಲ್ಲಿ ನೋವಿನಲ್ಲಿ ಇರುವವರಿಗೆ ಸಕಾಲದಲ್ಲಿ ಸಹಾಯ ಹಸ್ತವನ್ನ ನೀಡುತ್ತಿರುವಿರಿ. ಗಲ್ಫ್ ನಾಡಿನಲ್ಲಿ ಮರಣ ಹೊಂದಿರುವ ಮೃತ ದೇಹವನ್ನ ಅವರ ಸಂಬಂಧಿಕರಿಗೆ ಮುಟ್ಟಿಸುವಲ್ಲಿ ತಮ್ಮ ಸೇವೆ ಶ್ಲಾಘನೀಯವಾಗಿದೆ. ತಮ್ಮ ಮಾನವೀಯ ಮೌಲ್ಯಗಳನ್ನ ಎತ್ತಿ ಹಿಡಿದಿರುವ ತಮ್ಮ ಸೇವೆಯನ್ನ ಪರಿಗಣಿಸಿ karnataka ಸಂಘ ದುಬೈ ಕೊಡಮಾಡುತ್ತಿರುವ ಪ್ರತಿಷ್ಠಿತ ದುಬೈ ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ ಎರಡು ಸಾವಿರದ ಇಪ್ಪತ್ತ ಐದು ತಮಗೆ ಪ್ರದಾನಿಸಲು ಗೌರವಿಸಲು ಹರ್ಷಿಸುತ್ತಿದ್ದೇವೆ. ತಮ್ಮ ಶ್ರೀಮತಿ ಸಫಾ ಮತ್ತು ಮಕ್ಕಳು ಮೊಹಮ್ಮದ್ ಹಾಗೂ ಮೊಹಮ್ಮದ್ ಸನಾದ್, ಮೊಹಮ್ಮದ್ ಸಲಾಹರೊಂದಿಗೆ ಸುಖಿ ಸಂಸಾರಿಯಾಗಿರುವ ತಮ್ಮ ಸಮಾಜ ಸೇವೆ ನಿತ್ಯ ನಿರಂತರವಾಗಿ ಮುನ್ನಡೆಯಲಿ ಎಂದು ನಮ್ಮೆಲ್ಲರ ಹಾರೈಕೆ. ದುಬೈ ಕರ್ನಾಟಕ ರಾಜ್ಯೋತ್ಸವದ ಈ ಸುವರ್ಣ ವೇದಿಕೆಯಲ್ಲಿ ಶ್ರೀಯುತ ಸಮದ್ ಬಿರಾಲಿ ಉಚಿಲ ಅವರಿಗೆ ದುಬೈ ಕರ್ನಾಟಕ ರಾಜ್ಯೋತ್ಸವ ಎರಡು ಸಾವಿರದ ಇಪ್ಪತ್ತ ಐದು ಪ್ರಶಸ್ತಿಯನ್ನ ಪ್ರದಾನಿಸಿ ಗೌರವಿಸಲಾಗ್ತಾ ಇದೆ. ತಮ್ಮ ಸಮಾಜ ಸೇವೆ, ತಮ್ಮ ಸಾಂಸ್ಕೃತಿಕ ಸೇವೆ, ತಮ್ಮ ಕನ್ನಡ ಸೇವೆ ಇದೇ ರೀತಿ ಮುಂದುವರಿತಾ ಇರಲಿ ಅಂತ ಇಲ್ಲಿ ನೆರೆದಿರುವ ನೂರಾರು ಕನ್ನಡಿಗರ ಮನದಾಳದ ಹಾರೈಕೆ ನಿಮ್ಮ ಮೇಲಿದೆ ಶ್ರೀಯುತ ಸಮದ್ ಬಿರಾಲಿ ಅವರಿಗೆ. ನಮ್ಮ ನಲವತ್ತು ವರ್ಷಗಳ ಇತಿಹಾಸವಿರುವಂತ ಈ
ಆ, ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತರಾದ ಈ ವ್ಯ- ನಮ್ಮ ಸನ- ಸಮದ್ ಬಿರಾಲಿ ಅವರು ನಿಜವಾಗಿ ಅರ್ಹ ವ್ಯಕ್ತಿಗೆ ಅರ್ಹವಾದ ಒಂದು ಪುರಸ್ಕಾರವನ್ನು karnataka ಆ, ಸಂಘ ನೀಡಿದೆ. ಆ, ಅವರ ಕಾರ್ಯವೈಖರಿ, ಬಡ ಜನರ ಬ- ಬಗೆಗಿರುವ ಅವರ ಕಾಳಜಿ ನಿಜವಾಗ್ಲೂ ನಮಗೆ ಖಂಡಿತ ನಾನು ನೋಡಿದ್ದೀನಿ ಸಮದ್ ಅವರ ಈ ಒಂದು ಕಾರ್ಯವೈಖರಿ. ಬ್ರದರ್ ಸಮದ್, ಯಾವಾಗಲೂ ಇದೇ ರೀತಿ ಜನಸಾಮಾನ್ಯರಿಗೆ ಹಾಗೂ ಇಲ್ಲಿಯ ದೀನದಲಿತರಿಗೆ ನಿಮ್ಮ ಸಹಾಯ ಇನ್ನಷ್ಟು ಅಗತ್ಯ.
ಇವತ್ತು ಇವತ್ತು ನಮಗೆ ತುಂಬ ಸಂತೋಷ ವಿಷಯದ ಕರ್ನಾಟಕ ಸಂಘ ದುಬೈ ಅವರನ್ನು ಗುರುತಿಸಿ ಒಂದು ಅವರಿಗೆ ರಾಜ್ಯೋತ್ಸವ ಪ್ರಶಸ್ತಿ ಕೊಟ್ಟದ್ದು ನಮಗೆಲ್ಲರಿಗೆ, ಇದು ಅವರಿಗೆಲ್ಲ ಎಲ್ಲ ಕನ್ನಡಿಗರಿಗೆ ಅದೊಂದು ಸಂತೋಷವಾಗಿರ್ತದೆ. ಹಾಗೆ ಅವರು ನಮ್ಮ ಬ್ಯಾರೀಸ್ ಕಲ್ಚರ್ ಆಫ್ ದುಬೈಯ ನಮ್ಮ ಎಲ್ಲ ಇದಕ್ಕೆ ಬೆನ್ನೆಲುಬಾಗಿ ನಮ್ಮ ಸ್ಪೋರ್ಟ್ಸ್ ಆಗಿರಲಿ, ಇಫ್ತಾರ್ ಆಗಿರಲಿ, ಯಾವುದು ಇದರ ಇದರಲ್ಲಿ ಅದರ ಒಟ್ಟಿಗೆ ಬಂದು ಅವರು ಇದು ಮಾಡ್ತಾ ಇದ್ದಾರೆ. ಹಾಗೆ ನಾನು ನನ್ನ ಪರವಾಗಿಯೂ ಹಾಗೂ ಬಿ ಸಿ ಎಫ್ನ ಪರವಾಗಿ ಹಾಗೂ ಕರ್ನಾಟಕ ಸಂಘದ ಎಲ್ಲ ಪರವಾಗಿ, ಮುಸ್ಲಿಂ ಜಮಾತಿನ ಪರವಾಗಿ ನಾನು ಆತ್ಮೀಯ ಸ್ವಾಗತ ನೀಡಿ ನನ್ನ ಮಾತು ಮುಗಿಸ್ತೇನೆ.
ಕಾರ್ಯಕ್ರಮದ ನಿರೂಪಣೆಯನ್ನ ಖ್ಯಾತ ನಿರೂಪಕಿ ಶ್ರೀಮತಿ ಆರ್ತಿ ಅಡಿಗ ನಡೆಸಿಕೊಟ್ರು. ಹಾಗೂ ಕಾರ್ಯಕ್ರಮವನ್ನು ಅಚ್ಚುಕಟ್ಟಾಗಿ ನಿರ್ವಹಿಸುವಲ್ಲಿ ಕರ್ನಾಟಕ ಸಂಘದ ಅಧ್ಯಕ್ಷರಾದ ಶ್ರೀ ಶಶಿಧರ್ ನಾಗರಾಜಪ್ಪ, ಉಪಾಧ್ಯಕ್ಷರಾದ ಶ್ರೀ ದಯಾ ಕೆರೋಡಿಯನ್ ಮತ್ತು ಸರ್ವ ಪದಾಧಿಕಾರಿಗಳು ಶ್ರಮವಹಿಸಿದರು.
ಇಲ್ಲಿ ಶಶಿಧರ್ ಅವರು ಆರ್ಗನೈಸ್ ಮಾಡಿರೋ ಪ್ರೋಗ್ರಾಮ್ ತುಂಬ ಚೆನ್ನಾಗಿದೆ. ತುಂಬ ಜನ ಇಲ್ಲಿ ಸೇರಿದ್ದೀವಿ. ನೋಡಿರೋದು ನೋಡೋಕ್ಕೆ ಇದು ಫಸ್ಟ್ ಆಪರ್ಚುನಿಟಿ ಅನಿಸುತ್ತೆ. ನಾನು ಬಂದಿರೋದು ಇದು ಫಸ್ಟ್ ಟೈಮ್. ನಾನು ಬೆಂಗಳೂರಿಂದ ಭಾರತಿ ಅಂತ. ಬಟ್
ನಾನು ಅವರ ಯಜಮಾನರು ಅಶೋಕ್ ಅಂತ. ಈ ದುಬೈಗೆ ಬಂದು ಇಲ್ಲಿ ಕನ್ನಡ ರಾಜ್ಯೋತ್ಸವ ಇಷ್ಟು ಅದ್ಧೂರಿಯಾಗಿ, ಇಷ್ಟು ಸಂಭ್ರಮದಿಂದ, ಇಷ್ಟು ಇಂಟ್ರೆಸ್ಟ್ ಇಟ್ಕೊಂಡು ತೊಗೊಂಡು ಮಾಡೋದ್ರ, ಇಷ್ಟು ಜನ ಸೇರಿಸಿ ಮಾಡೋದಿದೆಯಲ್ಲ, ಅದು ದೊಡ್ಡ ಭಾಳ ದೊಡ್ಡ ವಿಷಯ.
ಇಷ್ಟು ಜನನ ಸೇರಿಸಿ, it's not easy.
ಸೊ ಹೀಗೆ ಕರ್ನಾಟಕ ರಾಜ್ಯೋತ್ಸವ ನಡೀತಾನೆ ಇರಲಿ, ಇದೇ ಥರ ನಾವು ಪಾಲ್ಗೊಳ್ತಾನೆ ಇರ್ತೀವಿ ಇಲ್ಲಿರೋವರೆಗೂ.
Thank ಇನ್ನು ನಾವು ಪಾಲ್ಗೊಳ್ತಾ ಇರ್ತೀವಿ.
ಹಾಗೆ ಇದು ಎಲ್ಲ ಬೇರೆ ದೇಶದಲ್ಲಿ ಎಲ್ಲ ಇದೇ ಥರ ಬೆಳೆದು ನಮ್ಮ ಕನ್ನಡನ್ನು ಮುಂದೆ ತರಬೇಕು ಅಂತ ಕೇಳ್ಕೊಳ್ತೀವಿ.
ನಾನು ಮೈಸೂರಿನಿಂದ. ನಾವು ಸುಮಾರು ಹತ್ತು ವರ್ಷದಿಂದ ದುಬೈನಲ್ಲೇ ಇದ್ದೀವಿ. ನನ್ನ ಮಗನೂ ಕೂಡ ಇಲ್ಲೇ ಕನ್ನಡ ಪಾಠಶಾಲೆಯಲ್ಲಿ ಸೇರಿದ್ದಾನೆ. ಪ್ರತಿ ಕನ್ನಡ ಪ್ರೋಗ್ರಾಮ್ಗೂ ನಾವು ಬಂದು ಇಲ್ಲಿ ಪಾಲ್ಗೊಳ್ತೀವಿ. ತುಂಬ ಚೆನ್ನಾಗಿ ನಡೆಯುತ್ತೆ ಈ ಪ್ರೋಗ್ರಾಮ್ಸು. ಎವ್ರಿ ಇಯರ್ ತುಂಬ ಚೆನ್ನಾಗಿ ನಡೆಯ ನಡೆಸ್ಕೊಡ್ತಾರೆ. ತುಂಬ ಖುಷಿ ಆಗುತ್ತೆ. ಇಷ್ಟು ದೂರ ಇದ್ದರೂ ನಮಗೆ ನಮ್ಮೂರು ಸೊಗಡು ಸೊಬಗು ಎಲ್ಲ ಮರೆಯದಂತೆ ಇನ್ನೂ ನಡೀತಾ ಇದೆ.
ನಾನು ಕಲ್ಪ ಕನ್ನಡಾಂಬೆ ರೋಲ್ ಮಾಡ್ತಾ ಇರೋದು. ಕನ್ನ ಕರ್ನಾಟಕ ಸಂಘ ದುಬೈ ಅವರು ಆಚರಿಸ್ತಿರುವ ರಾಜ್ಯೋತ್ಸವ ಟ್ವೆಂಟಿ ಟ್ವೆಂಟಿ ಫೈವ್ ಪ್ರೋಗ್ರಾಮಲ್ಲಿ ನಾನು ಕನ್ನಡಾಂಬೆ ರೋಲ್ ಮಾಡ್ತಾ ಇರೋದು. ತುಂಬ ಸಂತೋಷ ಆಗ್ತಾ ಇದೆ. ಆ, ಒಂದು ಆಶೀರ್ವಾದ ಅನಿಸ್ತಾ ಇದೆ, ಒಂದು ದೊಡ್ಡ ಆಶೀರ್ವಾದ ಅನಿಸ್ತಾ ಇದೆ ನನಗೆ. ತುಂಬ ಧನ್ಯವಾದಗಳು ಕರ್ನಾಟಕ ಸಂಘಗೆ ಈ ಆಪರ್ಚುನಿಟಿಗೆ. ಮತ್ತು ಕನ್ನಡಾಂಬೆಯ ಆಶೀರ್ವಾದ ಇರಲಿ ಎಲ್ಲ ಕನ್ನಡಿಗರಿಗೂ. ಕನ್ನಡಾಂಬೆ ಆಶೆ ಆ, ಆಶೀರ್ವಾದ ಕರ್ನಾಟಕ ಸಂಘ ದುಬೈ ಮೇಲೆ ಖಂಡಿತ ಇರುತ್ತೆ.